ಟೋಟಲ್ ಕನ್ನಡದ ಆತ್ಮೀಯ ವೀಕ್ಷಕರೇ, ಇಂದಿನ ಮನಸಾರೆ ಕಾರ್ಯಕ್ರಮಕ್ಕೆ ತಮಗೆ ಹೃತ್ಪೂರ್ವಕವಾದ ಸ್ವಾಗತ. ಮನಸಾರೆ ಕಾರ್ಯಕ್ರಮದ ಇಂದಿನ ಅತಿಥಿ Ravi Bhat. ಚಲನಚಿತ್ರ ಕಿರುತೆರೆಯಲ್ಲಿ ಸಾಕಷ್ಟು ಜನಪ್ರಿಯತೆ ಗಳಿಸಿರ್ತಕ್ಕಂತಹ ಸ್ಫುರದ್ರೂಪಿ, ಸಜ್ಜನ, ಸುಶಿಕ್ಷಿತ ನಟ, ಕಲಾವಿದ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಸಹೋದರಿ ಕೂಡ vinayaprasad, ವಿನಯ ಪ್ರಕಾಶ್ ಅವ್ರನ್ನ ನೀವು ಆಲ್ರೆಡಿ ನೋಡಿರ್ತೀರಿ, ಕೇಳಿರ್ತೀರಿ. ಅಷ್ಟೇ ಚಿರಪರಿಚಿತ ಮತ್ತು ಅಷ್ಟೇ ಸಜ್ಜನ ಮತ್ತು ಅಷ್ಟೇ ಪ್ರತಿಭಾವಂತ ನಟ ನಮ್ಮ Ravi Bhat ಅವರು. ನಿಮ್ಮೆಲ್ಲರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಅವರನ್ನು ಈ ಮನಸಾರೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಅವ್ರ ಪರಿಚಯ ಮಾಡಿಕೊಳ್ಳೋಣ. ನಮಸ್ಕಾರ Ravi Bhat ಅವರೇ.
ನಮಸ್ಕಾರ.
ನೀವು ಕಲಾವಿದರಾಗೋಕ್ಕಿಂತ ಮುಂಚೆ ಸಾಕಷ್ಟು ಬೇರೆ ಬೇರೆ ರಂಗಗಳಲ್ಲಿ ವೃತ್ತಿ ಮಾಡ್ಕೊಂಡು ಬಂದವರು ನೀವು.
ಹೌದು
ಆ ನಂತರದಲ್ಲಿ ಕಲಾವಿದರಾಗಿ ಗುರುತಿಸ್ಕೊಳ್ತೀರಿ, ಈ ರಂಗಕ್ಕೆ ಬರ್ತೀರಿ.
ಹೌದು.
ಇದಕ್ಕೆ ಅಂದರೆ ಬಾಲ್ಯದ ಒತ್ತಾಸೆ ಇತ್ತೋ ಅಥವಾ ಅನಿರೀಕ್ಷಿತವೋ, ಯಾವುದು ಪ್ರೇರಣೆ ನಿಮಗೆ ಅಂತ?
ನನ್ನ ಜೀವನದಲ್ಲಿ ಅನಿರೀಕ್ಷಿತ ಅನ್ನುವಂಥದ್ದು ಬಹಳ ಕಡಿಮೆ ಅಂತಲೇ ಹೇಳಬೇಕು. ಯಾಕಂದರೆ ಸುಮಾರಷ್ಟು ಘಟನೆಗಳು ಆಗಬಹುದು ಅನ್ನುವ ರೀತಿಯಲ್ಲಿ ಮಾನಸಿಕವಾಗಿ ಸಿದ್ಧನಾಗಿಯೇ ಇದ್ದವನು ನಾನು. ಹಾಗಾಗಿ ಹೆಚ್ಚಿನ ವಿಷಯಗಳು ನಮ್ಮ ಕಂಟ್ರೋಲಲ್ಲಿ ಇಲ್ಲದೇ ಇದ್ದಿರಬಹುದು, ಆದರೆ ಅನಿರೀಕ್ಷಿತ ಅನ್ನುವ ರೀತಿಯಲ್ಲಿ ನಾನು ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ. ನನಗೆ ಬಹುಶಃ ನನ್ನ ಬಾಲ್ಯದಿಂದನೇ ಒಂದು ತುಡಿತ ಇತ್ತು. ತುಡಿತ ಎಲ್ಲಿಂದ ಬಂತು ಅಂತ ನಿಜವಾಗ್ಲೂ ಒಂದು ರೀತಿ ಆಳಕ್ಕಿಳಿದು ಯೋಚನೆ ಮಾಡಿದ್ರೆ ಒಂದು ಘಟನೆ ನೆನಪಾಗುತ್ತೆ. KR ನಗರದಲ್ಲಿದ್ವಿ ಆವಾಗ. ನಮ್ಮ ತಂದೆ LICಯಲ್ಲಿ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಅವರಿಗೆ ಬೇರೆ ಬೇರೆ ಊರುಗಳಿಗೆ ಟ್ರಾನ್ಸ್ಫರ್ ಆಗ್ತಾಯಿತ್ತು. KR ನಗರದಲ್ಲಿದ್ವಿ. ನಾನು 1ನೇ ಕ್ಲಾಸಲ್ಲೇನೋ ಇದ್ದೆ. ನಮ್ಮ ತಂದೆ ರೋಟರಿ ಕ್ಲಬ್ ಮೆಂಬರ್. ಅವರ ಕಾರ್ಯಕ್ರಮ ಅದು ಇದೆಲ್ಲ ಆಗುವಾಗ ಒಂದು ಕಾರ್ಯಕ್ರಮದಿಂದ ಇನ್ನೊಂದು ಕಾರ್ಯಕ್ರಮದ ಮಧ್ಯದಲ್ಲಿ ಗ್ಯಾಪ್ ಇರುತ್ತಲ್ಲ, ಸಮಯಾವಕಾಶ ಇರುವಾಗ ಜನರನ್ನು ಸುಮ್ಮನೆ ಇರೋದಕ್ಕೆ ಹೇಳೋದು ಕಷ್ಟ. ಏನೋ ಮಾತಾಡ್ತಾ ಇರ್ತಾರೆ, ಗಿಜಿಗಿಜುಗುಡ್ತಾ ಇರ್ತಾರೆ, ಗಲಾಟೆ ಆಗುತ್ತೆ ಏನೋ. ಆ ಸಂದರ್ಭದಲ್ಲಿ ಏನೋ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಕೊಡಬೇಕು ಅನ್ನೋದು ಮನಸ್ಸಿಗೆ ಬಂದಾಗ ಯಾರಾದರೂ ಮಕ್ಕಳು ಹಾಡಿ ಅಂತ ಹೇಳ್ತಾಯಿದ್ರು. ನಾನು ಆವಾಗ ಅಣ್ಣವ್ರ ಫ್ಯಾನು, ಚಿಕ್ಕವನು. ಸಂಪತ್ತಿಗೆ ಸವಾಲು ರಿಲೀಸ್ ಆಗಿತ್ತು. ಅರ ಹುಯ್ ಅರ ಹುಯ್ ಅಂತ ಸ್ಟೇಜ್ ಬದಿಯಲ್ಲಿ ನಿಂತ್ಕೊಂಡು ಹಾಡ್ತಾ ಇದ್ದೆ. ಸ್ಟೇಜ್ ಮುಂದೆ ಬಂದಿರಲಿಲ್ಲ, ಸುಮ್ಮನೆ ಮೈಕ್ ಹಿಡ್ಕೊಂಡು, ಯಾಕಂದರೆ ಕಾರ್ಯಕ್ರಮ ನಂದಲ್ವಲ್ಲ, ಅದು ಯಾರೋ ನಾನು ಹೋಗೋಕ್ಕೂ ಹೇಳಿರಲಿಲ್ಲ, ಹಾಗಾಗಿ ಬದಿಲಿ ನಿಂತ್ಕೊಂಡು ಹಾಡ್ತಾ ಇದ್ದೆ. ಮಧ್ಯದಲ್ಲಿ ಯಾರೋ ಬಂದು, ನಾನು ಚೆನ್ನಾಗಿ ಹಾಡ್ತಾ ಇದ್ದಿರಬೇಕು, ಬಂದು ವೇದಿಕೆ ಮೇಲೆ ತಳ್ಳಿಬಿಟ್ರು. ಅಲ್ಲಿಂದ ಶುರುವಾಯಿತು ನೋಡಿ ನಮಗೆ.
ಹ್ಞೂ
ವೇದಿಕೆ ಮೇಲೆ ಬಂದರೆ ಒಂದಷ್ಟು ಜನಗಳ ಮುಂದೆ ನಿಂತು ನಿಮ್ಮ ಅದು ಏನೋ ಗೊತ್ತಿಲ್ಲ, ಪ್ರತಿಭೆನೋ ಏನೋ ಪ್ರದರ್ಶನ ಮಾಡಿದ್ರೆ ಒಂದಷ್ಟು ಜನ ಮೆಚ್ಕೋತಾರೆ, ಒಂದಷ್ಟು ಜನ ಓಹೋ ಆಹಾ ಅಂತಾರೆ. ಈ ಥರದ್ದೆಲ್ಲ ಆವಾಗಿಂದ ಶುರುವಾಗಿದ್ದು ಇವತ್ತಿನ ತನಕ ಬಿಟ್ಟಿಲ್ಲ. ಅದು ಯಾವುದೇ ಕೆಲಸ ಮಾಡಿದ್ರು
ಅವತ್ತು ಯಾರೋ ತಳ್ಳಿದ್ರು ಅಂದ್ರಲ್ಲ, ಅವ್ರು ನೆನಪಿದೆಯಾ?
ಗೊತ್ತಿಲ್ಲ,
ಈ ಕಾರ್ಯಕ್ರಮದಲ್ಲಿ ಏನಾದ್ರು ನೆನೆಸ್ಕೊಳ್ತೀರಾ?
ಖಂಡಿತ ಗೊತ್ತಿಲ್ಲ. ಅವ್ರಿಗೆ ನಮಸ್ಕಾರ ಹೇಳಲೇಬೇಕು, ಯಾಕಂದರೆ ಅವ್ರು ಯಾರು ಅಂತನೂ ಗೊತ್ತಿಲ್ಲ.
ಹಾಂ.
ಅವರಲ್ಲಿ ನಾನು ಹಾಡಿ ಮುಗಿಸಿ ವಾಪಸ್ ಬರುವಾಗ ನಾನು ಯಾರ ಹತ್ರ ಕೇಳಲೂ ಇಲ್ಲ, ಯಾಕಂದರೆ ಅಷ್ಟು ದೊಡ್ಡ ಸಿಳ್ಳೆ ಚಪ್ಪಾಳೆ ಎಲ್ಲ ನಡೀತಾ ಇತ್ತು. ಹಾಗಾಗಿ ನನಗೆ ಅವ್ರು ಯಾರು ಅಂತನೂ ಗೊತ್ತಿಲ್ಲ. ಮಹಾನುಭಾವ.
ಈ ಕಾರ್ಯಕ್ರಮ ನೋಡಿದ ಮೇಲೆ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಮಾಡ್ಬೋದು, ಸಾಧ್ಯತೆ ಇದೆ.
ಅವರು ತಳ್ಳಿದ್ದು ನಿಮಗೆ ಒಳ್ಳೇದಾಯ್ತಾ?
ಖಂಡಿತ ಒಳ್ಳೇದಾಯಿತು.
ಆ ಹಳ್ಳಕ್ಕೆ ತಳ್ಳಿಬಿಟ್ರು ಅಂತ ಅನ್ನಿಸ್ತಾ?
ಇಲ್ಲ ಇಲ್ಲ, ಖಂಡಿತ ಒಳ್ಳೇದಾಯಿತು ನನಗೆ.
ಹಾಂ.
ಅದು ಒಂದು ಘಟನೆ ನೆನಪಾಗುತ್ತೆ. ಇನ್ನೊಂದು, 7ನೇ ಕ್ಲಾಸ್ನಲ್ಲಿದ್ದಾಗ ನಾನೊಂದು ಉಡುಪಿಯಲ್ಲಿ ಮಾಡರ್ನ್ ಸ್ಕೂಲ್ ಅಂತ ಇತ್ತು, ಈಗಲೂ ಇದೆ. ಮಾಡರ್ನ್ ಸ್ಕೂಲ್ ಅನ್ನುವ ಜಾಗದಲ್ಲಿ ಆ ಶಾಲೆಯಲ್ಲಿ ಓದ್ತಾ ಇದ್ದಾಗ ಅಲ್ಲಿ ನಾನು ಓದಿದ್ದು ಒಂದೇ ವರ್ಷ, 7ನೇ ಕ್ಲಾಸಿನವರೆಗೆ ಮಾತ್ರ ಇರೋದು ಅದು. 7ನೇ ಕ್ಲಾಸಿನವರೆಗೆ ನಾನು 7ನೇ ಕ್ಲಾಸಿಗೆ ಸೇರಿದೆ ಅಲ್ಲಿ. ಆ ವರ್ಷ ಸ್ಕೂಲ್ ಡೇ ಸಮಯಕ್ಕೆ ಆ ಸ್ಕೂಲಿನ ಫೌಂಡರ್ ತೀರು ಹೋಗಿದ್ರು.
ಹ್ಞೂ.
ಹಾಗಾಗಿ ಸ್ಕೂಲ್ ಡೇ ಮಾಡೋದು ಬೇಡ, ಫೌಂಡರ್ಸ್ ಡೇ ಅಂತ ಮಾಡಿಬಿಟ್ಟು, ಮತ್ತು ಆ ವರ್ಷ ಅಂತಾರಾಷ್ಟ್ರೀಯ ಮಕ್ಕಳ ವರ್ಷ ಅಂತ ಕೂಡ ಘೋಷಣೆ ಆಗಿತ್ತು. ಹಾಗಾಗಿ ಕಾರ್ಯಕ್ರಮಕ್ಕೆ ಒಬ್ಬ ಸ್ಟೂಡೆಂಟನ್ನೇ ಅಧ್ಯಕ್ಷನನ್ನಾಗಿ ಮಾಡೋಣ ಅನ್ನುವ ಮಾತುಗಳೆಲ್ಲ ಬರ್ತಾಯಿತ್ತು. ಈ ಒಂದು ವರ್ಷದಲ್ಲಿ ನನ್ನಲ್ಲಿ ಏನೋ ಇದೆ ಅಂತ ನನ್ನ ಅಲ್ಲಿಯ ಟೀಚರ್ಗಳು ಗುರುತಿಸಿದ್ರು ಅಂತ ಕಾಣುತ್ತೆ. ಭಾಷಣ ಸ್ಪರ್ಧೆ ಏರ್ಪಡಿಸಿದ್ರು. ಭಾಷಣ ಸ್ಪರ್ಧೆಯಲ್ಲಿ ನಾನು ನಮ್ಮ ಪ್ರಥಮ ಬಹುಮಾನ ತಗೊಂಡೆ. ಅದನ್ನು ಆಧಾರವಾಗಿಟ್ಟುಕೊಂಡು ಸ್ಕೂಲ್ ಡೇ ಫಂಕ್ಷನ್ನಿಗೆ ಅಧ್ಯಕ್ಷರಾಗಿ ಹುಡುಗನನ್ನು ಆರಿಸುವಾಗ ನನ್ನನ್ನು ಆರಿಸಿದ್ರು. ಅದು ಇನ್ನೊಂದು ಬದಲಾವಣೆ ಘಟ್ಟ ನನಗೆ. ಅದು ಯಾವತ್ತೂ ನನಗೆ ಮರ್ತು ಹೋಗಲ್ಲ. ಅದು ಯಾರೋ ತಳ್ಳಿದ್ದಲ್ಲ, ನಾನು ಗೊತ್ತಿಲ್ಲದೆ ಹೋಗಿದ್ದಲ್ಲ.
ಫೌಂಡರ್ ಡೇಗೆ ಫೌಂಡೇಶನ್ ಹಾಕಿದ್ದು.
ಹೌದು ಹೌದು.
ಹ್ಞೂ.
ಅವತ್ತು ನನಗೆ ಸ್ವಲ್ಪ ನನ್ನಲ್ಲಿ ಏನೋ ಒಂದು ಒಳಗೆ ಗಟ್ಟಿತನ ಇದೆ ಅಂತ ಕಾಣಿಸ್ಕೊಂಡಿದ್ದು ಆವಾಗ 7ನೇ ಕ್ಲಾಸಲ್ಲಿ. ಅಲ್ಲಿಂದ ಮುಂದೆ ಹಿಂತಿರುಗಿ ನೋಡಿಲ್ಲ ಆ ಲೆಕ್ಕದಲ್ಲಿ. ಕಾನ್ಫಿಡೆನ್ಸ್ ಮಟ್ಟಿಗೆ, ವೇದಿಕೆಯಲ್ಲಿ ಪರ್ಫಾರ್ಮ್ ಮಾಡೋದ್ರ ಮಟ್ಟಿಗೆ, ಮಾತಾಡೋದ್ರ ಮಟ್ಟಿಗೆ ಯಾವತ್ತೂ ನನಗೆ ಹಿಂಜರಿಕೆ ಇಲ್ಲದೆ, ಅಳುಕು ಇಲ್ಲದೆ ಅಲ್ಲಿಂದ ತಯಾರಾಗ್ಬಿಟ್ಟೆ.
ಇದನ್ನೆಲ್ಲ ಗಮನಿಸ್ಕೊಂಡು ಬರ್ತಾಯಿದ್ರು ನಿಮ್ಮ ತಂದೆ ತಾಯಿ, ನಿಮ್ಮ ಊರಿನ ಜನ, ನಿಮ್ಮ ಶಾಲೆ ಅಧ್ಯಾಪಕರು, ಅವರೆಲ್ಲ ಹೇಗೆ ನಿಮಗೆ ಪ್ರೋತ್ಸಾಹ ಕೊಟ್ಟರು ಅನ್ನೋದು?
ಪ್ರೋತ್ಸಾಹ ಅದು ಒಂದು ರೀತಿಯಲ್ಲಿ ಆಟೋಮೆಟಿಕಲ್ ಆಗಿಬಿಡುತ್ತೆ ಅಂತ ಅನ್ಕೋತೀನಿ. ಆಮೇಲೆ ನಾನು ಕೂಡ ಅಧ್ಯಾಪಕನಾಗಿ ಕೆಲಸ ಮಾಡಿದಾಗ ನನಗೂ ಹಾಗೆ ಅನ್ನಿಸ್ತು. ನಮ್ಮ ತರಗತಿಯಲ್ಲಿ ಕೆಲವು ವಿದ್ಯಾರ್ಥಿಗಳಿರ್ತಾರೆ, ಅವರಿಗೆ ಒಂದು ರೀತಿ ಬೇರೆ ಎನರ್ಜಿ ಲೆವೆಲ್ ಇರುತ್ತೆ, ಅವ್ರಿಗೇನೋ ಒಂದು ಹೊಸತನ್ನು ಕಲಿಬೇಕು ಅಂತಿರುತ್ತೆ, ಹೊಸ ವಿಚಾರ ಹೇಳಬೇಕು ಅಂತಿರುತ್ತೆ.
ಹ್ಞೂ. ಓಹೋ. ಹ್ಞೂ.
ಈ ಥರದ ಎನರ್ಜಿನ ಬಹುಶಃ ನನ್ನಲ್ಲೂ ನನ್ನ ಟೀಚರ್ಸು ಗುರುತಿಸಿರ್ಬೇಕು ಅಂತ ನಾನು ಅನ್ಕೋತೀನಿ. ಹಾಗಾಗಿ ಅಲ್ಲಿಂದ ಅದು ಪ್ರೋತ್ಸಾಹ ಬೆಳೀತಾ ಬಂತು. 10ನೇ ಕ್ಲಾಸಿಗೆ ಬಂದಾಗ ಉಡುಪಿಯ ಕ್ರಿಶ್ಚಿಯನ್ ಹೈಸ್ಕೂಲಿಗೆ ಸ್ಕೂಲ್ ವಿದ್ಯಾರ್ಥಿಗಳ ನಾಯಕ, ಸ್ಕೂಲ್ ಪ್ಯೂಪಲ್ಸ್ ಲೀಡರ್ ಅಂತ ಮಾಡಿದರು. ಅದು ಇವತ್ತಿಗೂ ಆ ಸ್ಕೂಲಿಗೆ ಹೋದರೆ ನನ್ನನ್ನು ಫಸ್ಟ್ ಎಲ್ಲರೂ ಹೇಳೋದು ಅದೇ, ನಮ್ಮ ಸ್ಕೂಲಲ್ಲಿ SPL ಆಗಿದ್ದರು, ಹಳೆ ವಿದ್ಯಾರ್ಥಿ SPL ಆಗಿದ್ದರು ಅಂತಾರೆ.
ಈಗ ಶಾಲೆಯಲ್ಲಿ ಮತ್ತು ಅಧ್ಯಾಪಕರು ಎಲ್ಲ ನಿಮಗೆ ಸಾಕಷ್ಟು ಪ್ರೋತ್ಸಾಹ ಕೊಟ್ಟಿದ್ದರು. ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ, ನಿಮ್ಮ ತಾಯಿ ಮತ್ತು ನಿಮ್ಮ ಸಹೋದರಿ ಅಥವಾ ಸಹೋದರರು ಯಾರ್ಯಾರಿದ್ದರು, ಅವರೆಲ್ಲ ಹೇಗೆ ನಿಮ್ಮನ್ನು ಎತ್ತಿಡಿದ್ರು, ಸಪೋರ್ಟ್ ಮಾಡಿದ್ರು?
ನಮ್ಮ ಮನೇಲಿ ನಮಗೆ ನಿಜವಾಗ್ಲೂ ಅದೊಂದು ಅದೃಷ್ಟನೇ.
ಹ್ಞೂ.
ನಮ್ಮ ಅಪ್ಪನಿಗೆ ಸ್ವತಃ ಹಾಡೋದಕ್ಕೆ ಬರದೇ ಇದ್ರೂ ಸಂಗೀತದ ಬಗ್ಗೆ ಬಹಳ ಆಸಕ್ತಿ ಇತ್ತು. ನಮ್ಮ ಅಮ್ಮ ಶಾಸ್ತ್ರೀಯವಾಗಿ ಏನನ್ನು ಕಲಿದೇ ಇದ್ರೂ ತುಂಬ ಚೆನ್ನಾಗಿ ಹಾಡ್ತಾಯಿದ್ರು. ಅವರಷ್ಟಕ್ಕೆ ಅವರೆಲ್ಲ ಕಾರ್ಯಕ್ರಮ ಕೊಡೋದು ಆ ಥರದ್ದೆಲ್ಲ ಏನಿರಲಿಲ್ಲ, ಬಟ್ ಹಾಡ್ತಾಯಿದ್ರು. ನಮ್ಮೆಲ್ಲರಲ್ಲೂ ಒಂದು ರೀತಿಯ ಔಟ್ಗೋಯಿಂಗ್ ಕ್ವಾಲಿಟಿ ಇರಬೇಕು ಅಂತ ಅವರಿಗೆ ಮೊದಲಿಂದನೂ ಇತ್ತು. ಈ ರೋಟರಿ ಕ್ಲಬ್ಬಲ್ಲಿ ಫಂಕ್ಷನ್ನು ಆವಾಗ ಹೇಳಿದೆ ಅಲ್ಲ, ಇದರಲ್ಲಿ ನನಗೆ ಮಾತ್ರ ಅವಕಾಶ ಅಲ್ಲ, ನನಗೆ ಆಕಸ್ಮಿಕವಾಗಿ ಬಂದ ಅವಕಾಶ. ನನ್ನ ಅಕ್ಕಂದರು, ಇಬ್ಬರು ಅಕ್ಕಂದ್ರಿದ್ದಾರೆ ನನಗೆ. ದೊಡ್ಡವರು ವಿಜಯ ಅಂತ ಈಗ ದುಬೈಯಲ್ಲಿದ್ದಾರೆ, ಎರಡನೇವರು ವಿನಯ, ಅವರಾದ್ಮೇಲೆ ನಾನು. ಅವರೆಲ್ಲರಿಗೂ, ನಮ್ಮ ಮೂರು ಜನಕ್ಕೂ ಕೂಡ ಈ ಥರ ಔಟ್ಗೋಯಿಂಗ್ ನೇಚರ್ ಇರಬೇಕು ಅಂತ ಹೇಳುವ ಕಾರಣಕ್ಕೆ ಸಂಗೀತ ಕಲಿಸಿದ್ರು. ಸ್ಕೂಲಲ್ಲಿ ಭಾಷಣ ಸ್ಪರ್ಧೆ ಇದ್ದರೆ ಅಲ್ಲಿ ಭಾಗವಹಿಸುವಂತ ನಮ್ಮನ್ನು ಹುರಿದುಂಬಿಸೋರು. ಬಹುಮಾನ ಬರದೇ ಇದ್ದರೂ ಕೂಡ ಪರವಾಗಿಲ್ಲ, ನೀನು ಭಾಗವಹಿಸಿದೆಯಲ್ವಾ, ಈ ಸಲ ಏನು ತಪ್ಪು ಮಾಡಿದೀಯ ಆ ತಪ್ಪನ್ನು ಮುಂದಿನ ಸಲ ಮಾಡಬೇಡ, ಈ ಥರದನ್ನೆಲ್ಲ ಹೇಳ್ಕೊಟ್ರು. ಅದೆಲ್ಲ
ಶೈಕ್ಷಣಿಕವಾಗಿ ಮತ್ತು ಈ ಕಲಾತ್ಮಕವಾಗಿ ಆರ್ಟ್ ಫೀಲ್ಡು ಇವೆರಡರನ್ನ ಆಯ್ಕೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ನೀವು ಹೆಚ್ಚಿಗೆ ಒಲವು ಕೊಡ್ತಾ ಇದ್ದಿದ್ದು ಯಾವ ಕ್ಷೇತ್ರಕ್ಕೆ ಅಂತ ನಿಮ್ಮ ಶಾಲಾ ಕಾಲೇಜು ದಿನಗಳಲ್ಲಿ?
ಕಾಲೇಜಿಗೆ ಸೇರುವಾಗ ನಾನು ವಿಜ್ಞಾನದ ವಿದ್ಯಾರ್ಥಿಯಾಗಿದ್ದೆ. ನಾನು ಬೇಸಿಕಲಿ ನನ್ನ degree BSc maths, physics and statistics. ಅದು ಆ ನಿರ್ಧಾರ ತಗೊಳ್ಳುವ ಸಮಯದಲ್ಲಿ ಸೆಕೆಂಡ್ PUCನಲ್ಲಿ ನನಗೆ first class, high first class ಅದು ಎಲ್ಲ ಬಂದಿದ್ದರೂ ಕೂಡ ಆ ವರ್ಷ ಆವಾಗ ಈ ಎಂಜಿನಿಯರಿಂಗ್ ಕಾಲೇಜುಗಳಿಗೆ ಎಂಟ್ರೆನ್ಸ್ ಎಕ್ಸಾಮ್ ಶುರು ಮಾಡಿದರು.
ಹ್ಞೂ
ನನಗೆ ಆವಾಗ 2000ದ ರ್ಯಾಂಕ್ ಏನೋ ಬಂದಿತ್ತು. ಇಡೀ ರಾಜ್ಯದಲ್ಲಿ ನನ್ನ ರ್ಯಾಂಕ್ 2000 ಅಂತ.
ಹ್ಞೂ
2000 ರ್ಯಾಂಕ್ ಬಂದವರಿಗೆ ಬಹುಶಃ ಗುಲ್ಬರ್ಗದ ಕಾಲೇಜಿನಲ್ಲಿ ಸೀಟ್ ಸಿಗುತ್ತೆ ಅನ್ನೋ ಒಂದು
ಹ್ಞೂ
ಪರಿಸ್ಥಿತಿ ಇತ್ತು. ಅಲ್ಲಿಗೆ ಖಂಡಿತ ನಾನು ಹೋಗೋನು ಅಲ್ಲ, ನಾನು ಹೋಗ್ತಾ ಇರಲಿಲ್ಲ ಅಲ್ಲಿಗೆ. ನಮ್ಮ ತಂದೆ ಆವಾಗ ಹೇಳಿದರು, ಮಣಿಪಾಲದ MITಯಲ್ಲಿ ಆವಾಗ ಡೊನೇಷನ್ ಸೀಟು 50,000 ರೂಪಾಯಿ. ಆಗಿನ ಕಾಲದ 50,000 ಅಂದರೆ ಈಗಿನ ಕಾಲದ 50 ಲಕ್ಷ. ನನಗೆ ಆವಾಗ ಅನ್ನಿಸ್ತು, ನನ್ನ ಒಳಗೆ ಆವಾಗ ಈ ಫೈನ್ ಆರ್ಟ್ಸ್ ಬಗ್ಗೆ ಖಂಡಿತ ಒಂದು ಆಸಕ್ತಿ ಬಹಳ ಚೆನ್ನಾಗಿ ಬೇರೂರಿತ್ತು, ಅದ್ರ ಬಗ್ಗೆ ಸಂಶಯನೇ ಇರಲಿಲ್ಲ. 10ನೇ ಕ್ಲಾಸ್ ಮುಗಿದ ಮೇಲೆ ನಮ್ಮ ತಂದೆ ನನ್ನನ್ನು ಯೋಗ ಕ್ಲಾಸಿಗೆ ಬೇರೆ ಹಾಕಿದ್ರು. ಹಾಗಾಗಿ ಒಂದು ಸ್ವಲ್ಪ ಫಿಲಸಾಫಿಕಲ್ ಥಿಂಕಿಂಗ್ ಕೂಡ ತಲೆಯಲ್ಲಿತ್ತು. ಇಷ್ಟೆಲ್ಲ ಖರ್ಚು ಮಾಡಿ ವಿದ್ಯಾಭ್ಯಾಸ ಮಾಡಬೇಕಾ? ಅಷ್ಟು ಖರ್ಚು ಮಾಡಿ ವಿದ್ಯಾಭ್ಯಾಸ ಮಾಡಿದ ಮೇಲೆ ನಾನು ಏನು ಮಾಡಬಲ್ಲೆ ಅನ್ನೋ ಯೋಚನೆ ನನಗೆ ಆವಾಗ ಬಂದಿತ್ತು. ಹಾಗಾಗಿ ನಮ್ಮ ತಂದೆ ಹೇಳಿದ್ರೂ ಕೂಡ ನಾನು ಅದನ್ನು ರೆಫ್ಯೂಸ್ ಮಾಡಿದೆ, ಎಂಜಿನಿಯರಿಂಗಿಗೆ ಹೋಗಲಿಲ್ಲ. ನಾನು BSc ಮಾಡ್ತೀನಿ, ಆಮೇಲಿಂದ ಮುಂದೆ ಏನಾಗುತ್ತೆ ನೋಡೋಣ ಅಂತ ಬಿಟ್ಟೆ.
ನೀವು ಹೇಳಿದ ತಕ್ಷಣ ಈಗ ನನಗೊಂದು ನೆನಪಾಗೋದೇನು ವಿಚಾರಗಳಂದರೆ, SSLC ಆದ ತಕ್ಷಣವೇ ಈ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳಂತೂ ಒಂದಷ್ಟು ಸ್ವಲ್ಪ ದಿವಸ ಮಾಡಿದರು, ವೆಕೇಷನಲ್ ಟ್ರೈನಿಂಗ್ ಅಂತ ಏನೋ ಮಾಡಿದರು, ITI ಅಂತ ಏನೋ ಮಾಡಿದರು. ಹಾಗೆ SLC ಆದ ತಕ್ಷಣ ಪ್ರತಿಯೊಬ್ಬ ವಿದ್ಯಾರ್ಥಿಯ ಏನೋ ಒಂದು ಆಸಕ್ತಿ ಇದೆ, ಅವನ ಒಲವಿದೆ, ಅವನ ಪ್ರತಿಭೆ ಇದೆ, ಆ ಕ್ಷೇತ್ರದಲ್ಲಿ ಅವನನ್ನು ಹೋಗಲಿಕ್ಕೆ ಬಿಟ್ಟರೆ, ಸಾಧನೆ ಮಾಡಲಿಕ್ಕೆ ಬಿಟ್ಟರೆ, ಅವನು ನೀವು ಹೇಳಿದಾಗೆ BScನೋ ಮತ್ತೇನೋ BComೋ LL ಏನೇನೋ ಮಾಡಿ ಪುನಃ ವಾಪಸ್ಸು ಈ ಕಲಾಕ್ಷೇತ್ರಕ್ಕೆ ಅಥವಾ ಮಾಧ್ಯಮಕ್ಕೆ ಅಥವಾ ಬೇರೆ ಬೇರೆ ಸಂಗೀತಕ್ಕೆ ಅಥವಾ ಸಾಹಿತ್ಯ ಕ್ಷೇತ್ರಕ್ಕೆ ಅಥವಾ ಚಿತ್ರಕಲೆ ಯಾವುದೇ ವಿಭಾಗಕ್ಕೆ ಬರಲಿಕ್ಕೆ ಅಷ್ಟು ಸಮಯ ಹೊರಟೋಗುತ್ತಾ, ಅಷ್ಟು ದುಡ್ಡು ಹೊರಟೋಗುತ್ತಾ? ಬೇರೆ ಏನೋ ಓದ್ಕೊಂಡು ಇನ್ನೇನೋ ಮಾಡೋ ಬದಲು ಅದನ್ನು ನಮ್ಮ ಸಮಾಜ, ನಮ್ಮ ಪೇರೆಂಟ್ಸು, ಪೋಷಕರು ಮತ್ತು ವಿದ್ಯಾರ್ಥಿ ಮತ್ತು ಸರ್ಕಾರ ಕೂಡ ಶಿಕ್ಷಣ ನೀತಿಯನ್ನು ಸ್ವಲ್ಪ ಮಾರ್ಪಾಡು ಮಾಡ್ಕೊಳ್ಬೇಕಂತ ಅನಿಸ್ತಾ ಇದೆಯಾ?
ಇದು ಬಹಳ ಹಿಂದಿಂದ ನಡೀತಾ ಇರುವ ಚರ್ಚೆ. ಇದರಲ್ಲಿ ನಮ್ಮ ದೇಶದ ಒಂದು ಮನೋಭಾವ ಇದೆ, ನಾವು ಏನೇ ಮಾಡಿದ್ರೂ ನಮ್ಮ ವಿದ್ಯಾಭ್ಯಾಸದಲ್ಲಿ ನಾವು ಚೆನ್ನಾಗಿ ಓದಿದ್ದೀವಿ ಅಂತ ತೋರಿಸ್ಕೊಳ್ಳದೇ ಇದ್ದರೆ ನಾವು ಮುಂದಕ್ಕೆ ಹೋಗೋದು ಸಾಧ್ಯ ಇಲ್ಲ ಅಂತ. ಅದು ಬಹಳ ಮಟ್ಟಿಗೆ ನಿಜ ಕೂಡ. ನಾನು ತುಂಬ ಜನರನ್ನ ನೋಡಿದ್ದೀನಿ, ಪ್ರತಿಭಾವಂತರಾಗಿರ್ತಾರೆ, ಆದರೆ ಅವರಿಗೆ ಗ್ರ್ಯಾಜುಯೇಷನ್ ಇಲ್ಲ ಅಂತ ಹೇಳುವ ಒಂದೇ ಕಾರಣಕ್ಕೆ ಅವರಿಗೆ ಸಲ್ಲತಕ್ಕ ಕೆಲಸ ಬಂದಿರಲ್ಲ, ಅವರು ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿಲ್ಲ, ಅವ್ರು ಎಷ್ಟೇ ಪ್ರತಿಭಾವಂತರಾಗಿರ್ಬೋದು. ಇದೊಂದು ನಮ್ಮ ಮನೋಭಾವ ಬದಲಾವಣೆ ಮಾಡೋದಕ್ಕೆ ನಮ್ಮ ಸಮಯದಲ್ಲಿ ಆಗದೇ ಇರ್ಬೋದು, ಗೊತ್ತಿಲ್ಲ. ಹಾಗಾಗಿ ನಿಮ್ಮ ಆಸಕ್ತಿಗಳನ್ನು ಈಗ ಬದಲಾಗ್ತಾ ಇರುವ ಯೋಚನೆಗಳಲ್ಲಿ ನಮ್ಮ ಆಸಕ್ತಿಗಳನ್ನು ಬೆಳೆಸ್ಕೊಳ್ಳೋದಕ್ಕೆ, ಅದನ್ನು ವೃತ್ತಿಯಾಗಿ ಮಾಡ್ಕೊಳ್ಳೋದಕ್ಕೆ ಸಮಯ ಇದೆ. ಆವಾಗ ಆ ಸಮಯನೂ ಇರಲಿಲ್ಲ. ನಾನು ಕಲಿತಾ ಇದ್ದ ಸಮಯದಲ್ಲಿ ನಿಮ್ಮ ಆಸಕ್ತಿಗಳನ್ನು ವೃತ್ತಿಯಾಗಿ ಮಾಡ್ಕೊಳ್ಬೇಕಾದ್ರೆ ನೀವು ಅದರಲ್ಲಿ ಎಕ್ಸಲೆಂಟ್ ಆಗಿರಬೇಕು ಅಂದರೆ ಮಾತ್ರ. ನನಗೆ ನಮ್ಮಪ್ಪ ಮೃದಂಗ ಕಲಿಸಿದ್ರು, ನಾನು ಮೃದಂಗ ನುಡಿಸ್ತೀನಿ. ಆದರೆ ಒಬ್ಬ ಅತ್ಯುತ್ತಮ ಮೃದಂಗವಾದಕನಾಗಿ ಬೆಳಿಬೇಕಾದ್ರೆ ಉಳಿದ ವಿದ್ಯಾಭ್ಯಾಸವನ್ನು ಬಿಟ್ಟು ಚೆನ್ನೈಗೋ ಇನ್ನೆಲ್ಲೋ ಹೋಗಿ ಒಬ್ಬ ಗುರುವಿನ ಮನೆಯಲ್ಲಿ ಇದ್ದು ಕಲಿತು ಒಂದು ಲೆವೆಲ್ಗೆ ಬರಬೇಕಾದಂಥ ಅವಶ್ಯಕತೆ ಇತ್ತು.
ಕಲಾಕ್ಷೇತ್ರದ ಕಲ್ಪನೆ ಇತ್ತು ನೋಡಿ.
ಹೌದು ಹೌದು.
ಹಾಂ,
ಹಾಗಾಗಿ ಅದನ್ನು ಮಾಡೋದಕ್ಕೆ ನಾವು ರೆಡಿ ಇರಲಿಲ್ಲ. ಈ ನಮ್ಮ ಫಾರ್ಮಲ್ ಎಜುಕೇಷನ್ ಅಂತ ಏನಿದೆ ಅಲ್ಲ, ಅದನ್ನು ಇಟ್ಕೊಳ್ಳೇಬೇಕಾಗತ್ತೆ. ಅದನ್ನು ಇಟ್ಟುಕೊಂಡು ಇದನ್ನು ಬದಿಯಲ್ಲಿ ಏನಾದರೂ ಮಾಡಿಕೊಂಡು ಸಾಧನೆ ಮಾಡೋದಿದ್ರೆ ಮಾಡ್ಬೋದು ಅಂತ ಅದೇ ನಡೆದಿದ್ದು.
ಈಗ ನೀವು ಈಗ ವೃತ್ತಿ ಬದಲಾವಣೆ ಮಾಡಿ ಈ ಕಲಾ ಮಾಧ್ಯಮವನ್ನು ಆರಿಸ್ಕೊಳ್ಳೋ ಸಂದರ್ಭದಲ್ಲಿ ನಿಮ್ಮ ನಿರ್ಧಾರ ಸೂಕ್ತವಾಗಿತ್ತು ಅಂತ ನಿಮ್ಗನ್ಸುತ್ತಾ? ಆ ಧೈರ್ಯ ಇತ್ತ ನಿಮಗೆ?
ನನಗೆ 40 ವರ್ಷ ಪ್ರಾಯ ಆದಾಗ ಪೂರ್ಣ ರೂಪದಲ್ಲಿ ಈ ಇಂಡಸ್ಟ್ರಿಗೆ ಬಂದೆ, ನಟನಾಗಿ ಪೂರ್ಣ ರೂಪದಲ್ಲಿ ಬಂದಿದ್ದು. ಅಲ್ಲಿವರೆಗೆ ಹವ್ಯಾಸಿಯಾಗಿ ಸುಮಾರು ಪ್ರಾಜೆಕ್ಟ್ಗಳಲ್ಲಿ ಕೆಲಸ ಮಾಡಿದ್ದೀನಿ. ನನ್ನ ಮೊಟ್ಟ ಮೊದಲ ಸಿನಿಮಾ ನಾನಿನ್ನೂ ಪೋಸ್ಟ್ ಗ್ರ್ಯಾಜುಯೇಷನ್ ಜಸ್ಟ್ ಮುಗಿಸಿದಾಗ ಬಂದ ಸಿನಿಮಾ ಅದು ಭುವನ ಜ್ಯೋತಿ ಅಂತ, ಯೇಸು ಕ್ರಿಸ್ತನ ಜೀವನದ ಮೇಲೆ ಇದ್ದಂಥ ಒಂದು ನೃತ್ಯ ರೂಪಕ ಆಗಿತ್ತು ಅದು. ಉಡುಪಿ ವಾಸುದೇವ್ ಭಟ್ Music ಡೈರೆಕ್ಷನ್ ಮಾಡಿ ಅದನ್ನು ನೃತ್ಯ ರೂಪಕವಾಗಿ ಮಾಡಿಸಿದ್ರು. ಅದು ಬಹಳ ಫೇಮಸ್ ಆಯಿತು. ಅದರಲ್ಲಿ ನಾನು ಯೇಸು ಕ್ರಿಸ್ತ ಅಷ್ಟು ಫೇಮಸ್ ಆದ ಕಾರಣ ಅದನ್ನು ಸಿನಿಮಾನೂ ಮಾಡಬೇಕು ಅಂತ ಅಲ್ಲಿಯ ಕ್ರೈಸ್ತ ಬಾಂಧವರು ಮುಂದೆ ಬಂದಿದ್ದರು. ಅದು ಸಿನಿಮಾನೂ ಆಯಿತು. ಅದಾದ ಮೇಲೆ ಒಂದೆರಡು ಅವಕಾಶಗಳು ಬಂದಿದ್ವು, ನನಗೆ ಅಷ್ಟು ಸರಿ ಕಾಣಿಸ್ಲಿಲ್ಲ. ಆ ಸಮಯಕ್ಕೆ ಸರಿಯಾಗಿ ನಾನು ಕುವೆಂಪು ಯೂನಿವರ್ಸಿಟಿಯಲ್ಲಿ ಇಂಗ್ಲೀಷ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂಥ ಅವಕಾಶ ಬಂದಿತ್ತು, ಲೆಕ್ಚರರ್ ಆಗಿ ಅಲ್ಲಿಗೆ ಹೋದೆ. ಹಾಗಾಗಿ ಅದೆಲ್ಲ ಆಯ್ಕೆಗಳು. ಅದರ ನಂತರ ಎಲ್ಲೋ ಒಂದು ಕಡೆ ತುಡಿತ ಇದ್ದೇ ಇತ್ತಲ್ಲ, ಈ ಕ್ಷೇತ್ರಕ್ಕೆ ಬರಬೇಕು ಹಾಗೆ ಹೀಗೆ ಅಂತ. ಅದು ಒಂದು ರೀತಿ ಹಿಂಜರಿಕೆ ಕೂಡ ಇತ್ತು. ತುಂಬ ಜನಕ್ಕೆ ಇರುವಂಥ ಹಿಂಜರಿಕೆನೇ ಅದು. ಏನು ಅಂದರೆ, ಇಲ್ಲಿ ಬಂದರೆ ಹೊಟ್ಟೆ ಬಟ್ಟೆ ಗತಿ ಏನು, ನಮಗೆ ಬೇಕಾದಷ್ಟು ಸಂಪಾದನೆ ಆಗುತ್ತೋ ಇಲ್ವೋ, ಏನು ಮಾಡೋದು ಅಂತ. ಅಂತೂ ಧೈರ್ಯ ಮಾಡಿ ಬರೋವಾಗ 40 ವರ್ಷಕ್ಕೆ ಆ ಧೈರ್ಯ ಬಂತು ಅಂತ ಅನ್ಕೋಬೇಕು ಅಷ್ಟೆ.
ನಿಮಗೆ 40 ವರ್ಷಕ್ಕೆ ಆ ಧೈರ್ಯ ಮಾಡಿದ್ರಿ. ಈಗ ಮುಂದೆ ಬರೋರು ಕೂಡ 40 ವರ್ಷಕ್ಕೆ ಬರಬೇಕಾ ಅಥವಾ ಬೇಗ ಬಂದರೆ ಅವಕಾಶಗಳಿದೆಯಾ ಅಂತ?
ಯಾವುದೂ ಕೂಡ ಒಂದು ಕೈಯಿಂದ ಚಪ್ಪಾಳೆ ಆಗೋದಿಲ್ಲ ಅಲ್ವಾ? ಹಾಗೆ ನಮ್ಮ ಕಡೆಯಿಂದ ನಾವು ನಮಗೆ ಏನು ಸಾಧ್ಯ ಇದೆಯೋ ಅದನ್ನು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಹೋದರೆ ಅವಕಾಶಗಳು ಕೂಡ ಬರ್ತಾ ಹೋಗ್ತವೆ ಅಂತ ನಾನು ನಂಬಿದ್ದೀನಿ. ನನಗೆ ಯಾವುದೋ ಒಂದು ಸಮಯದವರೆಗೆ ನಂಬಿಕೆ ಇರದೇ ಇರೋದಕ್ಕೆ ಕಾರಣ ನನ್ನ ಯೋಚನೆ ಮಾತ್ರ ಅಲ್ಲ, ನನ್ನ ಸುತ್ತಮುತ್ತಲಿನ ನನ್ನ ಕುಟುಂಬದವರು ಇರ್ಬೋದು. ವೈಶಾಲಿ ಕಾಸರವಳ್ಳಿಯವರು ಒಂದು ದಿನ ನನ್ನ ಹತ್ರ ಮಾತುಕತೆ ಆಡುವಾಗ, ನಾನು ಜಸ್ಟ್ ಆವಾಗ ಆಸ್ಟ್ರೇಲಿಯಾಕ್ಕೆ ಹೋಗೋದಕ್ಕೆ ಸಿದ್ಧತೆಯಲ್ಲಿದ್ದೆ. ಸಿದ್ಧತೆ ಅಲ್ಲಿ ಹೋಗಬೇಕೋ ಬೇಡವೋ ಅನ್ನೋದು ಕೂಡ ಇತ್ತು, ಇದನ್ನು ಪೂರ್ತಿಯಾಗಿ ತಗೋಬೇಕೋ ಬೇಡವೋ ಅಂತ ಕೂಡ ಇತ್ತು. ಆ ಮೂಡಲ್ ಮನೆ ಅಂತ ಸೀರಿಯಲ್ ಬರ್ತಾ ಇದ್ದ ಸಮಯದಲ್ಲದು. ಅವ್ರ ಹತ್ರ ನಾನು ಮಾತಾಡಿದೆ, ನಾನಿದನ್ನು ಫುಲ್ ಟೈಮ್ ತೊಗೋಬೇಕಂತಿದ್ದೀನಿ, ಏನು ಹೇಳ್ತೀರಿ ಅಂತ. ರವಿ ಈಗಲೇ ಬೇಡ ಅಂತ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಟೈಮ್ ಆಗಲಿ, ಫುಲ್ ಟೈಮ್ ಆಗೋದಕ್ಕೆ ಇದಿನ್ನೂ ಅಷ್ಟು ಪಕ್ವವಾದ ಕಾಲ ಅಲ್ಲ ಅಂತಂದರು. ಈ ಥರದ ಕೆಲವು ಇನ್ಪುಟ್ಗಳಿಂದ, ಇದೇ ಥರದ ಕೆಲವು ಇನ್ಪುಟ್ಗಳು ನನ್ನ ಅಕ್ಕನಿಂದನೂ ಬಂದಿರ್ತವೆ, ನನ್ನ ತಂದೆ ತಾಯಿಯಿಂದನೂ ಬಂದಿರ್ತವೆ, ನನ್ನ ಕುಟುಂಬದಿಂದನೂ ಬಂದಿರ್ತವೆ. ನನಗೂ ಒಂದು ರೀತಿ ಜವಾಬ್ದಾರಿ ಇರುತ್ತಲ್ಲ, ಮಗಳು ಹುಟ್ಟಿದ್ಲು, ಇದೆಲ್ಲ ನೋಡಿಕೊಳ್ಳೇಬೇಕಾಗತ್ತೆ ಅನ್ನುವ ಅರಿವು ಇದ್ದ ಕಾರಣ ಡಿಲೇ ಆಯಿತು. ಹಾಗಂತ ಹೇಳಿ ಎಲ್ಲರೂ ಹಾಗೇ ಮಾಡಬೇಕು ಅದನ್ನು ಯಾರೂ ಹೇಳೋಕ್ಕಾಗಲ್ಲ ಅಲ್ವಾ? ಇವತ್ತಿಗೂ ನಮ್ಮ ಅಕ್ಕ ಹೇಳ್ಕೊತಾಳೆ, ನಾನು ಹಿಂತಿರುಗಿ ನೋಡಿದ್ರೆ ಅದು ಹೇಗೆ ನಾನು ನಾಟಕ ಮಾಡ್ತಾ ಇದ್ದವಳು ಸಡನ್ನಾಗಿ ಮಧ್ವಾಚಾರ್ಯ ಅನ್ನುವ ಒಂದು ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ GV ಅಯ್ಯರಿಂದ ಕರೆ ಬಂತು. GV Iyer ಮತ್ತು ಅವರ ಜೊತೆ ಇದ್ದ ಬನ್ನಂಜೆ ಗೋವಿಂದಾಚಾರ್ಯರು ಅವರಿಂದ ಕರೆ ಬಂತು. ಅದರಲ್ಲಿ ಮಾಡಿದ್ದು ಅತಿ ಪುಟ್ಟ ಪಾತ್ರ. ಮಧ್ವಾಚಾರ್ಯರು ಬರುವಾಗ ಅವರನ್ನು ಸ್ವಾಗತ ಮಾಡುವ, ಪೂರ್ಣಕುಂಭ ಸ್ವಾಗತ ಮಾಡುವ ಕನ್ಯೆಯರಲ್ಲಿ ಇವಳು ಒಬ್ಬಳು, ಆಯಿತಾ. ಬನ್ನಂಜೆ ಗೋವಿಂದ ಆಚಾರ್ಯರ ಮಗಳು ಕೂಡ ಅದರಲ್ಲಿ ವರ್ಕ್ ಮಾಡಿದರು. ಆ ಥರದ ಒಂದು ಪಾತ್ರದಲ್ಲಿ ಕೆಲಸ ಮಾಡಿದವರು ಆಮೇಲೆ ಪಟ್ ಅಂತ ಒಂದು 2 ವರ್ಷದ ಒಳಗೆ ಹೀರೋಯಿನ್ ಆಗಿ ಗಣೇಶನ ಮದುವೆ ಬಂದು ಈ ಥರ ಬೆಳೆದಿದ್ದು ನೋಡಿದ್ರೆ ಇದು ನಾನು ಮಾಡಿ ಬಂದಂಥದ್ದಲ್ಲ. ನಾನೇನೋ ಮಾಡಿರ್ಬೋದು, ಇಲ್ಲ ಅಂತಲ್ಲ, ಬಟ್ ಅದೃಷ್ಟದ ಪಾತ್ರ ತುಂಬ ಇದೆ ಅಂತ ಇವತ್ತಿಗೂ ಹೇಳ್ಕೊತಾರೆ. ಆ ಮೇಲಿನ ಬೆಳವಣಿಗೆ, ಅವರ ಪರ್ಫಾರ್ಮೆನ್ಸು, ಅವರಿಗೆ ಸಿಕ್ಕ ಪಾತ್ರಗಳು, ಸ್ಕ್ರಿಪ್ಟು, ಇದರ ಮೇಲಿಂದೆಲ್ಲ ಇರ್ಬೋದು. ಆದರೆ ಆ ಫಸ್ಟ್ ಬ್ರೇಕ್ ಇದೆ ಅಲ್ಲ, ಅದು ಒಂದು ರೀತಿಯಲ್ಲಿ ದೊಡ್ಡ ಅದೃಷ್ಟನೇ ಅಂತ ಹೇಳ್ತಾರೆ ಅವರು ಇವತ್ತಿಗೂ. ಒಂದು ಚಿಕ್ಕ ಪಾತ್ರಕ್ಕೆ, ಮಧ್ವಾಚಾರ್ಯ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರಕ್ಕೆ ಆಯ್ಕೆಯಾದಾಗ ಅಲ್ಲಿಂದ ಮುಂದೆ ಸಡನ್ನಾಗಿ ಗಣೇಶನ ಮದುವೆ ಲೆವೆಲ್ಲಿಗೆ ಬೆಳೆದಿದ್ದಿದೆ ಅಲ್ಲ, ಅದು ಇವತ್ತಿಗೂ ನನಗೆ ನಂಬಲಿಕ್ಕಾಗದೇ ಇರುವಂತಹ ಬೆಳವಣಿಗೆ ಅಂತ. ಅದ್ರ ಮುಂಚೆ ಒಂದೆರಡು ಸೀರಿಯಲ್ ಕೂಡ ಮಾಡಿದ್ಲು, ಇಲ್ಲ ಅಂತಲ್ಲ. ಆ ಬದುಕಿನಲ್ಲೊಂದು ತಿರುವು ಇದನ್ನೆಲ್ಲ ನೋಡಿದಾಗ ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ ಫಣಿರಾಮಚಂದ್ರ ಗಣೇಶನ ಮದುವೆ ನಿರ್ದೇಶಕರು ಬಂದು ಮಾತಾಡ್ತಾ ಇದ್ರು. ಅದನ್ನು ಅವ್ರು ಹೇಳಿದ್ರು, ಮದುವೆಯಾಗಿ ಮಗು ಇರುವಂತಹ ಹುಡುಗಿಯನ್ನು ನೀನು ಹೀರೋಯಿನ್ ಆಗಿ ಮಾಡೋಕ್ಕೆ ಹೊರಟಿದೀಯಪ್ಪ, ಏನು ಸಿನಿಮಾ ಓಡುತ್ತಾ ಏನು ಅಂತ ಕೇಳಿದ್ರಂತೆ ಒಂದಷ್ಟು ಜನ ಅವರ ಸ್ನೇಹಿತರು, ನಿರ್ದೇಶಕರುಗಳು. ಬಟ್ ಇವರು ಆ ರಿಸ್ಕ್ ತೊಗೊಂಡ್ರು, ಅದು ಎಲ್ಲ ಸೇರಿ ವರ್ಕೌಟ್ ಆಯಿತು. ಒಂದು ರೀತಿಯಲ್ಲಿ ಒಂದು ಅದೃಷ್ಟದ ಬ್ರೇಕ್ ಅದು. ನನಗೆ ಆ ಥರದ ಅದೃಷ್ಟ ಅಥವಾ ಆ ಥರದ ಬ್ರೇಕ್ ಸಿಕ್ಕಿಲ್ಲ.
ನೀವು ಮಧ್ವಾಚಾರ್ಯದಲ್ಲಿ ಮಾಡಬೇಕಾಗಿತ್ತು ಅಲ್ಲಿ. ಮಧ್ವಾಚಾರ್ಯರ ಕೃಪೆ ನಿಮಗೂ ಆಗ್ತಿತ್ತೋ ಏನೋ ಅನ್ಸುತ್ತೆ.
ಆಗ್ತಿತ್ತೋ ಏನೋ ಗೊತ್ತಿಲ್ಲ.
ಹಾಂ
ಸಿಕ್ಕಿಲ್ಲ ಅನ್ನೋದಕ್ಕಿಂತ ಸಿಕ್ಕಿದಾಗ ಆ ಸಿನಿಮಾ ಹಿಟ್ಟಾಗಿಲ್ಲ ಅನ್ನೋದು ಕೂಡ ಮುಖ್ಯ.
ಹಾಂ.
ಒಂದು ಆ ಪಾತ್ರ ಸಿಗಬೇಕು, ಆ ಪಾತ್ರ ಸಿಕ್ಕಂತಹ ಸಿನಿಮಾ ಹಿಟ್ಟಾಗಬೇಕು. ಅದು ಎರಡೂ ಆದಾಗ ಮುಂದಿನ ಬೆಳವಣಿಗೆ ಸಾಧ್ಯ ಆಗುತ್ತೆ ಅಂತ ಅನ್ಕೋತೀನಿ.